ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮ್ಮ ಮನ ಮುಟ್ಟುವಂತಹ ಮತ್ತೊಂದು ಕವನವನ್ನು ನಿಮಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಕವನದ ಶೀರ್ಷಿಕೆ ತಾಯಿಯ ಮಮತೆ. ತಾಯಿಗಿಂತ ಬಂಧುವಿಲ್ಲ, ತಾಯಿಯ ವಾತ್ಸಲ್ಯಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ತಾಯಿಗಿಂತ ಬಂಧುವಿಲ್ಲ, ತಾಯಿ ವಾತ್ಸಲ್ಯಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಹಾಗೆ ಹೀಗೆ ಹೇಳ್ತಾರಲ್ಲ, ಅವರ್ಯಾರೂ ತಾಯಿಯ ಹೃದಯವನ್ನು ಅರ್ಥ ಮಾಡಿಕೊಂಡಿಲ್ಲ. ಒಂಬತ್ತು ತಿಂಗಳು ಗರ್ಭದಲ್ಲಿಟ್ಟುಕೊಂಡು ಪೋಷಿಸುವಳಲ್ಲ, ಹೆರಿಗೆಯ ಸಮಯದಲ್ಲಿ ನರಕಯಾತನೆಯುಂಡು ಪುನರ್ಜನ್ಮ ಪಡೆವಳಲ್ಲ. ಅಷ್ಟು ನೋವು ತಿಂದರೂ ಯಾರನ್ನೂ ದೂಷಿಸುವುದಿಲ್ಲ. ಅಷ್ಟೊಂದು ನೋವನ್ನು ತಿಂದರೂ ಯಾರನ್ನೂ ದೂಷಿಸುವುದಿಲ್ಲ. ಮಗುವಿನ ಮುಖವ ನೋಡಿ ಎಲ್ಲವನ್ನ ಮರೆತು ಬಿಡುವಳಲ್ಲ. ಹಸುಳೆಯ ನೋವು ಅರಿಯದೆ ಸಂಕಟ ಪಡುವಳಲ್ಲ. ಅರಿಯದ ಶಿಶು ಭಾಷೆಯನ್ನ ಗುರುವಿಲ್ಲದೆ ಕಲಿಯುವಳಲ್ಲ. ಮಗುವಿನ ಮೂಕ ಭಾಷೆ ಅವಳಿಗಲ್ಲದೆ ಬೇರಾರಿಗೂ ತಿಳಿಯುವುದಿಲ್ಲ. ಮಗುವಿನ ಮೂಕ ಭಾಷೆ ಅವಳಿಗಲ್ಲದೆ ಬೇರಾರಿಗೂ ತಿಳಿಯುವುದಿಲ್ಲ. ಮಾತೆ, ನಿನಗೆ ನೀನೇ ಸಮ, ನಿನಗ್ಯಾರೂ ಸರಿಸಾಟಿಯಿಲ್ಲ. ಮಗುವಿನ ಪಾಲನೆಯಲ್ಲಿ ನಿದ್ರಾಹಾರ ಮರೆತಿಹಳಲ್ಲ, ಕಂದನ ನಗುವಿಗಾಗಿ ಹಗಲಿರುಳು ಶ್ರಮಿಸುತ್ತಿಹಳಲ್ಲ. ಮುದ್ದು ಮಗುವನ್ನ ನೋಡಿ ಎಲ್ಲರೂ ಸಂಭ್ರಮಿಸುವರಲ್ಲ. ಮುದ್ದು ಮಗುವನ್ನ ನೋಡಿ ಎಲ್ಲರೂ ಸಂಭ್ರಮಿಸುವರಲ್ಲ. ಆ ತಾಯಿಯ ನೋವು ವೇದನೆ ಯಾರಿಗೂ ಅರ್ಥವಾಗುವುದಿಲ್ಲ. ನಿಮಿಷಗಳ ಕಾಲ ಮಗು ಅತ್ತರೆ ನಮ್ಮಿಂದ ಸಂಭಾಳಿಸಲಾಗುವುದಿಲ್ಲ. ಮಾತೆಯ ಸಹನೆಗೆ ಸಾಟಿ ಜಗತ್ತಲ್ಲೇನೂ ಇಲ್ಲ. ಕರುಣಾಮಯಿ ಸಹನಾಮೂರ್ತಿ ಕಣ್ಣಿಗೆ ಕಾಣುವ ದೇವರು ಹತ್ತಾರು ಹೆಸರುಗಳು. ಕರುಣಾಮಯಿ ಸಹನಾಮೂರ್ತಿ ಕಣ್ಣಿಗೆ ಕಾಣುವ ದೇವರು ಹತ್ತಾರು ಹೆಸರುಗಳು. ಪದಗಳಿಗೆ ಸಿಗದ ನಿನಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಮಾತೆ, ಪದಗಳಿಗೆ ಸಿಗದ ನಿನಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ತಾಯಿಯ ವಾತ್ಸಲ್ಯ ಕುರಿತು ಬರೆದಂಥ ಈ ಕವನ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಶೇರ್ ಮಾಡಿ ಸ್ನೇಹಿತರೆ. ನಮಸ್ಕಾರ.